ಮೇಡಮ್ ನಮಸ್ತೆ.
ನಮಸ್ತೆ.
ಯಾರು ಹೇಳಿ ನೀವು?
ಚೈತ್ರ ಉಸ್ತುವಾರಿ.
ಓ, ಉಸ್ತುವಾರಿ ಚೈತ್ರನಾ? ಏನ್ ನಿಮ್ ಕೆಲ್ಸ?
ನೀವ್ ಹಿಂಗ್ ಮಾಡಿದ್ರೆ ನಾನು ಮಾಡ್ತೆ ಪೋಯಮ್ಮ.
ಫೌಲು ಫೌಲು.
ಫೋಲ್ ಕೂತ್ಬಿಡ್ತೀನಿ. ರಂಜತನ ನೀವು ಮಾತಾಡಿದ್ರೆ ಫೋಲ್ ಕೊಡ್ತೀವಿ. ಧನರಾಜನ ನೀವು ಅದು ಮುಟ್ಟಿದ್ರೆ ಫೋಲು. ಬಿರಿ ಬಿರಿ ಬಿರಿ. ರಂಜತನ ಫೋಲ್, ಧನರಾಜನ ಫೋಲ್, ಮೋಕ್ಷಿತ ಫೋಲ್ ಅಲ್ಲ. ಅತ್ತ ಐತ ಅತ್ತ ಐತ. ಫೈರ್ ಬ್ರ್ಯಾಂಡ್ ನೀವೇನಕ್ಕೂ ಸರಿಗಾಗ್ತಿಲ್ಲ. ಮಮ್ಮಿ ನೆಕ್ಕಿ ಪಾಪ. ಇವರಿಬ್ರು ಧನರಾಜನ, ಆಮೇಲೆ ಗೌತಮಿ ಅಕ್ಕ.
ಓಕೆ.
ಆಮೇಲೆ ಧನರಾಜ ಅಲ್ಲ, ಇವರು ಧನರಾಜನ, ಇವರು ಮೋಕ್ಷಿತ ಅಕ್ಕ. ಮಂಜನ ಗೌತಮಿ ಅಕ್ಕ.
ಓಕೆ.
ಟಾಸ್ಕು ಒಂದು ಮಣ್ಣು ಇರುತ್ತೆ, ಒಂದು ಫೋಟೋ ಇರುತ್ತೆ, ಒಂದು ಮಣ್ಣು ಇರುತ್ತೆ, ಆಮೇಲೆ ಒಂದು ಹಬ್ಬ ಇರುತ್ತೆ, ಒಂದು ಫೋಟೋ ಇರುತ್ತೆ. ಯಾರ್ಯಾರು ಇಷ್ಟ, ಓಕೆನಾ? ಯಾರ ಫೋಟೋ ಇಷ್ಟ ಆ ಫೋಟೋ ತಗೊಂಡು ಮಣ್ಣು ತುಂಬಿಸೋದು.
ಓಕೆ.
ಡಬ್ಬನ ಒಳಗಡೆ ಹಾಕಿ ಮಣ್ಣು ತುಂಬಿಸೋದು.
ಓಕೆ.
ಓಕೆನಾ? ಶುರುವಾಗಲಿ Bigg Boss.
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಉಸ್ತುವಾರಿ ಚೈತ್ರಕ್ಕ.
Okay done.
Game start ಮಾಡೋಣ.
ಹಾ, ಓಕೆ ಓಕೆ ಚೈತ್ರಕ್ಕ.
ಸ್ಟಾರ್ಟ್ Bigg Boss start. ಅವರು ಮಲ್ಕೊಂಡಿರೋದೆ, ಎಲ್ಲರೂ ಮಲ್ಕೊಂಡಿರೋದೆ. ಗೇಮ್ ಅಂತೂ ಸ್ಟಾರ್ಟ್ ಮಾಡಲ್ಲ. ನಂಗಂತೂ ಶಾಕ್ ಆಗೋಗಿದೆ. ಇನ್ನೊಂದ್ಸಲ ಅವರನ್ನೆಲ್ಲ ನೋಡ್ಕೊಳಲ್ಲ, ಇದೊಂದ್ಸಲ ಅಷ್ಟೇ. ಥೂ, ಈ ಬೇಕಾಗಿಲ್ಲ ಏನಾಗಿದಲ್ಲ.
ಹಾ.
ಥೂ, ಅಸಹ್ಯ.
ಏನಮ್ಮ?
ಥೂ, ಅಸಹ್ಯ.
ಆಟ ಸ್ಟಾರ್ಟ್ ಆಯ್ತು, ಬನ್ನಿ. ಚೈತ್ರಕ್ಕ ಕರೀತಿದ್ದಾರೆ, ಉಸ್ತುವಾರಿ ಚೈತ್ರಕ್ಕ.
ಅಮ್ಮ, ಆಫ್ ಹಾಕಿ ಮಾಡ್ಕೊ ಸ್ಯಾರಿ ಅಮ್ಮ.
ಓಕೆ, ಆಫ್ ಓಕೆ.
ಆಫ್ ಹಾಕ್ಯಾ?
ಏನಾಯ್ತು?
ಅಮ್ಮ.
ಓ, ಸ್ಯಾರಿ ಬಿಸೋಯ್ತಾ ಚೈತ್ರಕ್ಕಂದು?
ಇವಾಗ ಸ್ಟಾರ್ಟ್ ಮಾಡೋಣ.
ಹಾ.
ಅಯ್ಯೋ ಅಮ್ಮ, ನಿಕ್ಕಮ್ಮ.
ಹಾ. ಓ, ಬಾಯ್ ಬಾಯ್.
ಗೇಮ್ ರದ್ದಾಗುತ್ತೆ, ಬೇಗ ಬೇಗ ಬನ್ನಿ.
ಮಾತು ಮಾತು ಮಾತು, ಬರೀ ಇದೇ ಆಯ್ತಲ್ಲ ನಿಮ್ದು.
ಗೇಮ್ ನೋಡಿ, ಶುರುವಾಗಲಿ Bigg Boss. Game start.
ಚೈತ್ರ ಇರಲ್ಲ, ಜಗಳ ಆಡಿದ್ರೆ ಗೇಮ್ ಸ್ಟಾರ್ಟೇ ಆಗಲ್ಲ, ಗೇಮ್ ರದ್ದಾಗುತ್ತೆ. ಶುರುವಾಗಲಿ Bigg Boss. ಧನರಾಜಣ್ಣ, ನೀವೇನಕ್ಕೆ ಚೆನ್ನಾಗ್ ಆಗ್ತಿಲ್ಲ? ಮೋಕ್ಷಿತಕ್ಕ, ನೀವೇನಕ್ಕೆ ಚೆನ್ನಾಗ್ ಆಗ್ತಿಲ್ಲ? ಹನುಮಂತು ಅಣ್ಣ, ನೀವೇನಕ್ಕೆ ಚಂದ ಆಗ್ತಿಲ್ಲ? ಮಂಜಣ್ಣ, ನೀವೇನಕ್ಕೆ ಚಂದ ಆಗ್ತಿಲ್ಲ? ಥೂ, ಇವರಿಗೆಲ್ಲ ಎಷ್ಟಿರ್ಲಿ. ರಂಜಿತನ, ನೀವು ನನ್ನ ಹತ್ರ ಜಗಳ ಆಡಕ್ ಬರ್ಬೇಡಿ. ಜಗಳ ಆಡಿದ್ರೆ ಫೋನ್ ಕೊಟ್ಬಿಡ್ತೀನಿ. ಗೇಮಿಂದ ಹೊರ್ಗಡೆ ಹೋಗಿ. ನೀವು ಹೊತ್ತಾಗಿದ್ರೆ ಹೋಗಿ ಧನರಾಜಣ್ಣ. ರಂಜಿತನ, ನೀವು ಹೊತ್ತು ಹೋಗಿ ಅಲ್ಲಿ ಕೂತ್ಕೊಳ್ಳಿ. ಮತ್ತಾರಿದ್ರೆ ಫೋನ್ ಕೊಡ್ತೀವಿ, ಮತ್ತಾರಿದ್ರೆ ಫೋನ್ ಕೊಡ್ತೀವಿ.
ಏನಮ್ಮ?
ಮತ್ತಾರಿದ್ರೆ ಫೋನ್ ಕೊಡ್ತೀವಿ. ಫೋನ್ ಫೋನ್ ಕೊಡಿ, ಇನ್ನೊಂದು ಫೋನು. ನಿದ್ದೆ ಬರ್ತಿದ್ರೆ ಲೈಟ್ ಆಫ್ Bigg Boss. ಏನೇನ್ ಕತೆ? ಶುಭೋದಯ Bigg Boss. ಗೇಮಿಗೆ ನಾನು ಬರಲ್ಲ, ಹೋಗಿ.